ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ರಾಯರಿದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ ತಾಯಿ.
ಹ್ಞೂ ನಮಸ್ಕಾರ ಗುರುಗಳೇ.
ಹೇಳಮ್ಮ.
ತಪ್ಪಾತು ಗುರುಗಳೇ, ನನ್ನ ಕ್ಷಮಿಸಿ. ಪಾದಕ್ಕೆ ಶರಣು ಶರಣು ಶರಣು, ಕೋಟಿ ಕೋಟಿ ಶರಣು ಗುರುಗಳೇ.
ಹಾಂ.
ನನ್ನ ತಪ್ಪು ಒಂದು ನೀವು ನಿಮ್ಮ ಮಾತು ಮೀರಿ ಹೋಗಿ ಒಂದು ತಪ್ಪು ಮಾಡಿ ಬಂದುಬಿಟ್ಟೆ. ಅದಕ್ಕೆ ನಿಮ್ಮ ಫಸ್ಟು ಕ್ಷಮೆ ಕೇಳ್ತೀನಿ, ಸಾರಿ ಕೇಳ್ತೀನಿ, ಕೋಟಿ ಕೋಟಿ ಸಾರಿ ನಮಸ್ಕಾರಗಳು ಗುರುಗಳೇ. ನನ್ನ ಕ್ಷಮಿಸ್ಬಿಡಿ
ಯಾಕಮ್ಮ, ಏನಾಯ್ತಮ್ಮ, ಏನಾಯ್ತು ತಾಯಿ?
ಗುರುಗಳೇ. ನಾನು ನನ್ನ ತಮ್ಮಗೊಬ್ಬರು ಏನೋ ಅಂದರು, 1.25 kg ಚಿನ್ನ ಐತೆ ಬಂದು ಅಂದ, ಅವನಿಗೆ ತೂಕ ಕೊಟ್ಟರು, ತೂಕ ಹಾಕಿದ್ದಾನೆ.
ಹ್ಞೂ
ಅದು 1 kg 500 gram ಐತೆ. ಅವನೇನು ಮಾಡಿದ್ದಾನೆ, ಅದು ಒಂದು ಕೊಟ್ಟಿದ್ದಾರೆ ಚಿನ್ನ, ಅರ್ದು ಕೊಡ್ತೀವಿ ಅಂತ, ಅರ್ದು ಕೊಡ್ತೀವಿ ಅಂದರೆ ಡೂಪ್ಲಿಕೇಟ್ ಕೊಟ್ಟರು, ಏನು ಕೊಟ್ಟರು ಕೊಟ್ಟಿದ್ದಾರೆ.
ಹ್ಞೂ.
ಅವನೇನು ಮಾಡ್ದ ಅದನ್ನು ಇದು ಎಂಥದೋ.
ಓಹೋ, ರಾತ್ರಿ 1 ಗಂಟೆಗೆ ಫೋನ್ ಮಾಡಿದ್ನಲ್ಲ, ಅದನ್ನ ನೀವೇನಾ ಅದು?
ಹಾಂ ಗುರುಗಳೇ, ನಾನು ನಿಮಗೆ ಒಂದು ಸಲ ವಾಯ್ಸ್ ರೆಕಾರ್ಡ್ ಕಳಿಸ್ದೆ ಗುರುಗಳೇ, ಹಿಂಗೆ ಹಿಂಗೆ ಆಗೈತೆ ಅಂತ.
ಹಾಂ ಹಾಂ ಹಾಂ.
ಆಮೇಲೆ ಒಂದು ಹೊತ್ತಲ್ಲಿ ನೀವು ಫೋನ್ ಮಾಡಿದ್ದು ನನಗೆ, ನನ್ನ ಮಗಳು ಏನೋ ತೊಂದರೆ ಸಿಗಾಕಿ ಅಂತೇಳಿ, ನನ್ನ ತಾಯಿ ತೊಂದರೆ ಸಿಗಾಕಿ ಅಂತೇಳಿ ಮಾಡಿ ನೀವು ಹೇಳಂದ್ರೆ 200% ಹೋಗ್ಬೇಡ ತಾಯಿ ಅಂದ್ರಿ ನೀವು.
ಹ್ಞೂ ಹ್ಞೂ. ನಾನು ಹೇಳಿದ್ನಲ್ಲಮ್ಮ, ರಾತ್ರಿ 1 ಗಂಟೆಗೆ ಫೋನ್ ಮಾಡಿ, ಅಲ್ಲ ರಾತ್ರಿ 1 ಗಂಟೆಗೆ ಫೋನ್ ಮಾಡಿ, ತಾಯಿ ಹೋಗಬೇಡಮ್ಮ, ಅದ್ರ ತಂಟೆಗೆ ಹೋಗಬೇಡಮ್ಮ, ಅದನ್ನ ಕಳ್ಕೊಂಡು ಬರ್ತೀರಮ್ಮ, ನಿಮ್ಮ ಕೈ ಮುಗಿದು ಕೇಳ್ಕೊಂಡಲ್ಲಮ್ಮ ನಾನು.
200% ಹೇಳಿರಿ. ಹ್ಞೂ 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 ಅಯ್ಯೋ ಹ್ಞೂ ಹ್ಞೂ ಕೇಳ್ಕೊಂಡ್ರಿ. ಎಲ್ಲೋ ಎಲ್ಲ ತಲೂ ಆಗಿದೆ ತೊಂದರೆ ಮಾಡಿ ತಗೋಬೇಡ ಕಣಮ್ಮ, ನೀನು ಹೋಗಬೇಡ ಕಣಮ್ಮ ಅಂದ್ರಿ. ನಾನು ತಮ್ಮ ಪ್ರೀತಿಯಿಂದ ತಮ್ಮ ಕರಿತಾನಲ್ಲ, ಅವನಿಗೆ ಅವ್ನ ಮಾತಿಗೆ ಬೆಲೆ ಕೊಟ್ಟು ಗುರುಗಳು ಹೇಳ್ಯಾರೆ ಅಂದೆ.
ಹ್ಞೂ ಹ್ಞೂ
ಆದ್ರೂ ಮತ್ತೆ ಇಲ್ಲ ಕಣೆ, ನಾನು ನೋಡಿದ್ದೀನಿ ನಿಜವಾಗ್ಲೂ ಅದೇ ಇರ್ಬೋದು ಬಾರೆ ಅಂತ ಕರ್ಕೊಂಡು ಹೋದ.
ಹ್ಞೂ
ಹೋದ್ವಿ ಅಲ್ಲಿ, ಅದು ನೋಡಿದ್ರೆ ಅಲ್ಲಿ ಒಟ್ಟಿಗೆ ಏನೂ ತೊಂದರೆ ಆಗಲಿಲ್ಲ.
ಹ್ಞೂ
ರಾಯರಿದ್ರು ನನ್ನ ಜೊತೆ, ಏನೂ ತೊಂದರೆ ಆಗಲಿಲ್ಲ. ಒಡೆಸ್ಕೊಂಡು ಏನೋ ಆಗಿದ್ದಾವೆ, ನನಗೇನು ತೊಂದರೆ ಆಗಲಿಲ್ಲ.
ಹ್ಞೂ
10 ಲಕ್ಷ ಹೇಳಿದಾರೆ ಹೆಂಗೆ ರಾಯರು ಅಲ್ಲಿಗೆ ತನಕ ಮನ್ಸು ಕೊಡಲಿಲ್ಲ.
ಹ್ಞೂ ಹ್ಞೂ
ರಾಯರ ಮನ್ಸಿಗೆ ಪೂಜೆ ಹಿಡ್ದಿದ್ದೀನಿ ನಾನು, ಅದರಿಂದ ರಾಯರ ಮನ್ಸು ಕೊಡಲಿಲ್ಲ.
ಹ್ಞೂ.
ನಾ ಒಂದು 3 ಲಕ್ಷ ತಗೊಂಡೋಗಿದ್ದು, 3 ಲಕ್ಷ ಕೊಟ್ಟು ಅದು ತಗೊಬಂದು ಇಲ್ಲಿ ತೂಕ ಹಾಕಿರೆ ಡೂಪ್ಲಿಕೇಟ್ ಆಗಿಬಿಟ್ಟಿದೆ ಗುರುಗಳೇ. ಹ್ಞೂ
ಏನಮ್ಮ ಅಂದರೆ ನೀವು ಅಲ್ಲಿ 3 ಲಕ್ಷ ದುಡ್ಡು ಕೊಟ್ಟು ಅದನ್ನು ಚಿನ್ನ ಚಿನ್ನ ಅಂತೇಳಿ ನಿಮ್ಗೆ ಕೊಟ್ಟಿದ್ದಲ್ಲ, ಅದನ್ನ ತೊಗೊಂಡು ಬಂದು ಚೆಕ್ ಮಾಡಿಸಿದ ಮೇಲೆ ಡೂಪ್ಲಿಕೇಟು.
ಹ್ಞೂ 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 ಡೂಪ್ಲಿಕೇಟು. ಹ್ಞೂ ಕಲ್ಲು ಕಲ್ಲು
ಅಲ್ಲಮ್ಮ, ನಾನು ನಿಮ್ಗೆ ಇಲ್ಲೇ ಹೇಳಿದ್ದೀನಲ್ವ, ಬೇಡ ತಾಯಿ ಹೋಗಬೇಡ ತಾಯಿ ಅಂತ ರಾತ್ರಿ 1 ಗಂಟೆಗೆ ಫೋನ್ ಮಾಡಿ ಹೇಳಿದ್ನಲ್ಲಮ್ಮ ತಾಯಿ.
ಗುರುಗಳೇ. ಅಯ್ಯೋ ಹೇಳಿದ್ರು ಗುರುಗಳೇ, ಸೂಕ್ಷ್ಮ ಕೊಟ್ಟರು ಹೋದು ಅಂದ್ರೆ ನಂದು ಎಂಥ ಕರ್ಮ ಗುರುಗಳೇ ಹೇಳಿ, ನಂದು ಏನು ಕರ್ಮ ಇರ್ಬೋದು ಹೇಳಿ ಗುರುಗಳೇ. ಸೂಕ್ಷ್ಮ ಕೊಟ್ಟರು ಹೋದೆ ನಾನು, ಅಷ್ಟು 200% ಹೋಗಬೇಡ ಅಂದ್ರಲ್ಲ ಗುರುಗಳೇ. ಸತ್ಯವಾಗಿ ಹೇಳು, ನಾನು ತಪ್ಪು ಮಾಡಿ ಹೋಗ್ಬಿಟ್ನಲ್ಲ ಗುರುಗಳೇ, ನಿಮ್ಮ ಮಾತು ಮೀರಿ ಹೋದೆ. ರಾಯರು
ನನ್ನ ಎದುರಿಗೆ ಹೋಗಲ್ಲ ಅಂತ ಹೇಳಿದ್ರಲ್ಲಮ್ಮ ನೀವು.
ಹೋಗಲ್ಲ ಅಂದೆ ನಾನು, ಹೋಗಲ್ಲ ನೀವು ಹೇಳಿರಲ್ಲ ಹೋಗಲ್ಲ ಗುರುಗಳೇ ಅಂದೆ. ನನ್ನ ತಮ್ಮ ಹಿಂಸೆ ಕೊಟ್ಬಿಟ್ಟ ಗುರುಗಳೇ. ಆಮೇಲೆ ಅವನು ನನಗೆಲ್ಲ ಎಲ್ಪ್ ಮಾಡಿದ್ನಲ್ಲ, ಆಕೆ ಅವ್ನ ಮಾತು ಯಾಕೆ ಮೀರನತ್ಲ ಬಾ ಒಂದ್ಸಲ ನನ್ನ ಜೊತೆ ಅನ್ನಲ್ಲ, ನಂಗೆ ಎಲ್ಪಿಗೆ ಬರಲ್ವ ಅಂದಾಗ ಎಲ್ಪ್ ಅನ್ನೋದು ಒಂದು ಮನಸ್ಸಿರುತ್ತಲ್ಲ ಗುರುಗಳೇ, ಅದಕ್ಕಾಗಿ ಹೋಗ್ಬಿಟ್ಟೆ. ಅದು ಹಿಂಗೆ ಮಾಡ್ಕೊಂಡ್ಬಿಟ್ಟೆ ಗುರುಗಳೇ.
ತಪ್ಪಲ್ವಮ್ಮ, ನೋಡಿ, 3 ಲಕ್ಷ ದುಡ್ಡು.
ಮೋಸ ಹೋಗ್ಬಿಟ್ಟೆ ಗುರುಗಳೇ. ಪವಾಡ ಗುರುಗಳು ಪವಾಡ ಮಾತ್ರ ನಾನು ಬದುಕಿ ಬಂದಿದ್ದೀನಿ, ಏನು ತೊಂದರೆ ಇಲ್ಲದೆ ಬಂದಿದ್ದೀನಿ ಗುರುಗಳೇ.
ನೀವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ಮಾಡ್ತಾ ಇರೋದ್ರಿಂದ ನೀವು ಇವತ್ತು, ಯಾಕಂದ್ರೆ ಅಂತ ಸಂದರ್ಭದಲ್ಲಿ ಆ ಜಾಗದಲ್ಲಿ ಹೋದಂತ ಸಂದರ್ಭದಲ್ಲಿ ನಿಮಗೇನಾದ್ರೂ ಮಾಡಿದ್ರೆ ನೀವೇನ್ ಮಾಡ್ತಾ ಇದ್ದೀರಮ್ಮ?
ಹಾಂ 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 ಹ್ಞೂ ಏನು ಮಾಡ್ಬೇಕು ಗುರುಗಳೇ? ಜನ ಏನು ಅನ್ನೋರು ಗುರುಗಳೇ? ನನ್ನ ಪ್ರಾಣ ಹೋಗಿದ್ರೆ ಏನು ಮಾಡ್ಬೇಕಿತ್ತು ಗುರುಗಳೇ? ನನ್ನ ಪ್ರಾಣ ಉಳಿಸಿದ್ದಾರೆ, ಮರ್ಯಾದೆ ಉಳಿಸಿದ್ದಾರೆ ಗುರುಗಳೇ. ದುಡ್ಡೋಯ್ತು.
ದುಡ್ಡಿಗೋಸ್ಕರ ಏನೇನೋ ಮಾಡೋರು ಇರ್ತಾರೆ ತಾಯಿ, ದುಡ್ಡಿಗೋಸ್ಕರ ಏನೇನೋ ಮಾಡ್ಬಿಡ್ತಾರೆ.
ಹ್ಞೂ
ಒಬ್ರು ಇರ್ತಾರೆ ನಮ್ಮ ಆ ಜಾಗದಲ್ಲಿ ಕಳ್ಳತನ ಮಾಡೋ ಎಷ್ಟು ಜನಗಳು ಇರ್ತಾರೆ ತಾಯಿ. ಅವತ್ತು ನಾನು ಯೋಚನೆ ಮಾಡಿ ನಿಮ್ದ್ರಿಲ್ಲಮ್ಮ, ರಾತ್ರಿ 1 ಗಂಟೆಗೆ ನಿಮ್ಮದು ನೀವು ವಾಯ್ಸ್ ಮೆಸೇಜ್ ನೋಡಿ ನಾನು ಒಂಥರ ಇದು ಆಯ್ತು.
ಒಂದು ರೌಂಡ್ ಇವ್ರು ಮೂರು ಜನ ಕರೆಕ್ಟು
ಅದಕ್ಕೆ ಬೇಡ ತಾಯಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಹೋಗಬೇಡ. ಯಾಕಂದ್ರೆ ನೀವು ಆಲ್ರೆಡಿ ಇದಕ್ಕಿಂತ ಮುಂಚಿತವಾಗಿ ಗುರು ರಾಘವೇಂದ್ರ ಸ್ವಾಮಿಯವರ ವ್ರತವನ್ನು ಮಾಡ್ತಾ ಇದ್ದೀರಾ.
ಹೇಳಿದ್ರಿ ಗುರುಗಳೇ.
ಇವತ್ತು ನಿಮ್ಮನ್ನ ರಕ್ಷಿಸಿದ್ದು ರಾಯರು ರಕ್ಷಿಸಿದ್ದಾರೆ, ರಾಯರೇ ಕಾಪಾಡಿದ್ದಾರೆ.
ಹಾಂ ಗುರುಗಳೇ, ಕರೆಕ್ಟು ಗುರುಗಳೇ, ಸತ್ಯ.
ಅಕಸ್ಮಾತ್ ಏನೋ ಒಂದು ಎಡವಟ್ಟಾಗುವಂತ ಸಂದರ್ಭದಲ್ಲಿ ರಾಯರು ನಿಮ್ಮನ್ನ ಕಾಪಾಡಿಕೊಂಡು ಕ್ಷೇಮವಾಗಿ ವಾಪಸ್ಸು ನಿಮ್ಮ ಊರಿಗೆ ಕರೆದುಕೊಂಡು ಬಂದಿದ್ದಾರೆ ತಾಯಿ.
ಹ್ಞೂ ಕಾಪಾಡಿದ್ದಾರೆ, ಕರೆಕ್ಟ್, ಸತ್ಯ ಗುರುಗಳೇ, ಸತ್ ನಿಜವಾದ ಗುರುಗಳೇ.
ಇವಾಗ 3 ಲಕ್ಷ ದುಡ್ಡು ಹೋಯ್ತಾ ತಾಯಿ?
ಹೋಯ್ತು ಗುರುಗಳೇ. ಬಡ್ಡಿ ಸಾಲ ಮಾಡಿ ತಗೊಂಡೋಗಿದ್ದೆ, ಸರ ಅಡ ಇಟ್ಟು ಕೊಟ್ಟಿದ್ದರು, ಎಲ್ಲ ಹೋಗ್ಬಿಡ್ತು ಗುರುಗಳೇ, ಹೋಗ್ಬಿಡ್ತು. 3 ಲಕ್ಷ ಹೋಯ್ತು. ಏನು ಮಾಡೋದು ಗುರುಗಳೇ? ನಾನು ಮೋಸ ಹೋಗ್ಬಿಟ್ಟೆ, ಮೋಸ ಹೋಗ್ಬಿಟ್ಟೆ. ಹ್ಞೂ
ಬೇಜಾರಾಗುತ್ತೆ. ಅದನ್ನ ದುಡಿಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ತಾಯಿ.
ಅಯ್ಯೋ, ಒಂದೊಂದು ರೂಪಾಯಿ ಬೆವ್ರು ಇಳಿಸಿರೋ ಅಂಗಡೀಲಿ ಬೆಳಗ್ಗೆ, ಅಯ್ಯೋ ಬೆವ್ರು ಇಳಿಸಿ ದುಡ್ದಿರೋ ದುಡ್ಡು ಗುರುಗಳೇ. ಕಷ್ಟಪಟ್ಟು ಹೊಟ್ಟೆಗೆ ಎರಡೇ ಹೊತ್ತು ತಿನ್ನೋದು ಗುರುಗಳೇ ಅಂತ ಮಾಡಿ ಮಾಡ್ಕೊಂಬಿಟ್ಟೆ.
ನೋಡಿ, ಅಷ್ಟೆಲ್ಲ ಮಾಡಿ ಇನ್ನೊಬ್ಬರ ಬಾಯಿಗೆ ಹಾಕ್ದಂಗಾಯ್ತು.
ಹಾಗಂಗ ತಲೆ ಅದೇ ಕೊರಗ್ತೈತೆ, ಎಲ್ಲಿ ಕುಂತರೂ ಅದೇ ಕೊರಗುತ್ತೆ. 3 ಲಕ್ಷ ಕಳೆದ್ಬಿಟ್ಟೆ, ಅಷ್ಟು ಕಳೆದು ಬಂದು ಮತ್ತೆ ಕಳೆದ್ಬಿಟ್ನಲ್ಲ ಅನ್ನಿಸ್ತೈತೆ ಗುರುಗಳೇ ಸತ್ಯವಾಗ್ಲೂ. ಎಲ್ಲ ಕಳೆದು ಮತ್ತೆ ಕಳೆಯಂಗಾಗ್ಬಿಡ್ತಲ್ಲ. ನಾನು ನಿಮ್ಮ ಮಾತು ನಂಬಲಿಲ್ವಲ್ಲ, ನಂಬಿದೆ, ನಾನು ನಂಬಿದೆ. ಅಲ್ಲಿ ನಾನು ಅವನಿಗೋಸ್ಕರ ನಾನು ಅಯ್ಯೋ ಅಂದ್ಬಿಟ್ಟೆ.
ಹ್ಮ್ ಹ್ಮ್
ಅಯ್ಯೋ ಹೋಗ್ಲಿಲ್ಲ ಅಂದರೆ ನನ್ನ ಮಕ್ಳು ಬರಲಿಲ್ಲ ಏನೋ ಸಿಗೋದೇನೋ ಅಂತ ಅವನ ಆಸೆ ಇರುತ್ತೆ, ಹೋಗೋಣ ಅಂತ ಹೋಗ್ಬಿಟ್ಟೆ, ಅದು ಇದಾಗ್ಬಿಡ್ತು ಗುರುಗಳೇ.
ಹ್ಮ್ ಹ್ಮ್ ಇರ್ಲಿ ತಾಯಿ, ನಿಮ್ಮ ಜೀವ ಉಳಿದು ಬಂತು.
ಹಾಂ ಹಾಂ
ಯಾಕಂದ್ರೆ ಅಂತ ಸಂದರ್ಭದಲ್ಲಿ ಹೋದಂತ ಜಾಗದಲ್ಲಿ ನಿಮ್ಗೇನೋ ಒಂದು ಅನಾಹುತ ಆಗುವಂತ ಸಾಧ್ಯತೆ ಇರುತ್ತೆ.
ಹ್ಞೂ
ಹಂಗಾಗಿ ನೀವು ಅದನ್ನ ಬದುಕಿ ಬಂದಿದ್ದೀರಂದ್ರೆ ಮತ್ತೆ ಗುರು ರಾಘವೇಂದ್ರ ಸ್ವಾಮಿಯವರು ಪೂಜೆ ಮಾಡೋದಕ್ಕೆ ನಿಮ್ಮನ್ನ ಕರೀತಾ ಇದ್ದಾರೆ ತಾಯಿ. ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ.
ಹಾಂ
ರಾಯರು ಕೇಳೋದು ನಿಮ್ಮನ್ನ ಒಂದೇ, ಮಕ್ಕಳೇ ನನಗೆ ಹಣ ಆಸ್ತಿ ಯಾವುದು ಕೇಳ್ತಾ ಇಲ್ಲ ನಿಮ್ಮ ಹತ್ರ, ಬಂಗಾರ ಆಭರಣಗಳು ಹಾಕಿ ನನ್ನನ್ನು ಮೆರೆಸಿ ಅಂತ ಕೇಳ್ತಾ ಇಲ್ಲ.
ಹಾಂ ಹಾಂ ಹಾಂ
ರಾಯರು ಕೇಳ್ತಾ ಇರೋದು ಒಂದೇ, ಭಕ್ತಿ ಮಾತ್ರ ಕೇಳ್ತಾ ಇದ್ದಾರೆ.
ಹಾಂ
ಭಕ್ತಿಯಿಂದ ಪೂಜೆ ಮಾಡ್ರಿ.
ಹಾಂ ಹ್ಞೂ
ಬಿಡುವಿದ್ದಾಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ.
ಹ್ಞೂ
ಅವ್ರ ಬಗ್ಗೆ ಇವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಹಾಂ ಇಲ್ಲ ಗುರುಗಳೇ.
ನೀವು ಒಂದು ಒಳ್ಳೆಯ ದಾರಿಯಲ್ಲಿ ಹೋಗ್ತಾ ಇದ್ದೀರಾ, ಆ ದಾರಿನೇ ನಿಮ್ಗೆ ಸಾಕು ತಾಯಿ.
ಹಾಂ
ಆ ದಾರಿ ಈಗ ಒಳ್ಳೆ ದಾರಿಗೆ ಹೋಗುವಂತ ಸಂದರ್ಭದಲ್ಲಿ ಲೆಫ್ಟು ರೈಟು ಲೆಫ್ಟು ರೈಟು, ಎಡಗಡೆ ಬಲಗಡೆ ಎಡಗಡೆ ಬಲಗಡೆ ಏನೇನೋ ಬರ್ತಿರ್ತಾವ, ಅದನ್ನ ಯಾವ್ದು ತಲೆಗೆ ಹಾಕೋಬೇಡಿ.
ಹಾಂ ಗುರು, ಹಾಂ ಗುರುಗಳೇ, ಅದು ಹಂಗೆ ಆಗ್ಬಿಡ್ತಲ್ಲ ಗುರುಗಳೇ. ನಾನು 9 ವರ್ಷದಿಂದ ಏನಕ್ಕೂ ಹೋಗಿರಲಿಲ್ಲ, ಈಗ ಒಂದು ತೊಂದರೆ ಸಿಗಾಕಿಬಿಟ್ಟೆ ಗುರುಗಳೇ.
ಇರ್ಲಿ ನನ್ನ ತಾಯಿ, ಚಿಂತಿಸಬೇಡಿ.
ಹಾಂ
ಖಂಡಿತ ರಾಯರಿದ್ದಾರೆ, ರಾಯರು ಕಾಪಾಡೇ ಕಾಪಾಡ್ತಾರೆ.
ಹಾಂ ಗುರು.
ಭಕ್ತಿ ಇರಬೇಕು ರಾಯರ ಮೇಲೆ, ಭಕ್ತಿಯಿಂದ ಪೂಜೆ ಮಾಡಿ. ನೀವು ಆಲ್ರೆಡಿ ಈಗ ಎಷ್ಟು ವಾರ, 9 ವಾರ ಮುಗಿದೋಯ್ತಲ್ಲ ತಾಯಿ ಅದು?
ಹಾಂ ಹಾಂ, 9 ವಾರ ಮುಗಿದು 2 ವಾರ ಹಂಗೆ ಪೂಜೆ ಮಾಡಿದೆ, ಮಾಮೂಲು ಹಂಗೆ ದೀಪ ಹಚ್ಚಿ ಪೂಜೆ ಮಾಡ್ತೇನೆ. ನೀವು ಹೇಳಿದ್ದು ವ್ರತನೇ ಮಾಡ್ತೇನೆ. ಅದು ಹೆಂಗೆ ಮಾಡೋದು ಮತ್ತೆ ಮುಂದಕ್ಕೆ?
ಅದು ಆ ಮುಂಚೆ 9 ವಾರದಲ್ಲಿ ಪವಾಡ ಐತೇನಮ್ಮ?
ಹಾಂ, ಪವಾಡ ಆತಲ್ಲ ಗುರುಗಳೇ, ಹೇಳಿನಲ್ಲ, ಕೋರ್ಟಿಂದು.
ಪವಾಡ ಆಗಿದೆ, ಪವಾಡ.
ಹಾಂ, ಕೋರ್ಟಿಂದು ಆಯಿತು.
15 ಲಕ್ಷದಲ್ಲಿ 1 ಲಕ್ಷ, 15 ಲಕ್ಷ ಕಟ್ಟು ಅಂತ ಹೇಳಿದ್ರು, ಅದ್ರಲ್ಲಿ ಬರೀ 1 ಲಕ್ಷ ಮಾತ್ರ ಕಟ್ಟಿದ್ದೀರ, ಅದೊಂದು ಪವಾಡ ಆಗಿದೆ.
ಹಾಂ, ಕಟ್ಟಿ. ಹಾಂ ಹಾಂ, ಕಟ್ಟಿಬಿಟ್ಟು. ಹ್ಞೂ, ಪವಾಡ ಐತೆ. ಆಮೇಲೆ ನಮ್ಮಮ್ಮ ಪೂಜೆ ಮಾಡಿತ್ತು.
ಮತ್ತೆ ಓಕೆ,
ಅಯ್ಯ, ನಮ್ಮಮ್ಮ ಪೂಜೆ ಮಾಡಿ ಸೊಸೆ ಮಗ ಎಲ್ಲ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊಂತಾರೆ. ಅಕ್ಕ ತಂಗಿಯರೆಲ್ಲ ನಮ್ಮ ಕಡೆಯಿಂದ ಚೆನ್ನಾಗಿ ಮಾತಾಡಿಸ್ತಾಳೆ.
ಆ ಪೂಜೆ ಮಾಡೋದ್ರಿಂದ ನಿಮಗೆ ಫಲ ಸಿಕ್ಕಿದೆ ಅಲ್ವಾ? ಹಾಗಾದ್ರೆ
ಫಲ ಸಿಕ್ಕಿದೆ, ನಮ್ಮಮ್ಮಗೂ ಫಲ ಸಿಕ್ಕಿದೆ. ನಮ್ಮ ಎಷ್ಟು ಆಮೇಲೆ ನಮ್ಮ ತಮ್ಮ ಕುಡಿತಿಲ್ಲ, ಕುಡಿಯೋದು ಬಿಟ್ಟಿದ್ದಾನೆ.
ಕುಡಿದು ಬಿಟ್ಟಿದಾರಾ?
ಒಂದು ಡ್ರಾಪ್ ಎಣ್ಣೆ ಕುಡಿತಿಲ್ಲ ಗುರುಗಳೇ. ಎಷ್ಟು ಬುದ್ಧಿ ಬಂದಿದೆ ಅಂದರೆ ಅಷ್ಟು ಬುದ್ಧಿ ಬಂದಿದೆ. ಇದೊಂದು ಒಂಚೂರು ಆಸೆ ಅನ್ನೋದು ಎಡಬಿಡ್ತು.
ಹ್ಮ್ ಹ್ಮ್ ಅಲ್ಲ, ಒಟ್ಟಿನಲ್ಲಿ ವ್ರತ ಮಾಡಿ ಪೂಜೆ ಮಾಡಿದ್ದಕ್ಕೆ, ನೀವು ನಿಮ್ಮ ಅಮ್ಮ ಅವರು ಮಾಡಿದ್ದಕ್ಕೆ ಇವತ್ತು ನಿಮ್ಮ ತಮ್ಮನವರು ಕುಡಿಯೋದು ಬಿಟ್ಟಿದ್ದಾರೆ.
ಹ್ಞೂ ಹಾಂ, ಕುಡಿಯೇ ಬಿಟ್ಟಿದ್ದಾರೆ,
ಓಕೆ, ಆಲ್ಕೋಹಾಲ್ ಕುಡಿಯೋದು ಬಿಟ್ಟಿದ್ದಾರೆ. ಅದಾದ ಮೇಲೆ ನಿಮ್ಮದು ಸುಮಾರು ಪವಾಡಗಳಾಗಿದೆ.
ಬಿಟ್ಟಿದ್ದಾರೆ.
ಓಕೆ ನಮ್ಮ
ಆಗಿದೆ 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 ಆಗಿದೆ, ಸುಮಾರು ಪವಾಡ ಆಗಿದೆ.
ಅದೇ ರೀತಿಯಾಗಿ ಇನ್ನೂ ಒಂದು ವ್ರತವನ್ನು, ಪವರ್ಫುಲ್ ಆಗಿ ವ್ರತ, ಇನ್ನೂ ವ್ರತ ಹೇಳ್ತೀನಿ ನೋಡಿ.
ಹಾಂ
ರಾಯರಿಗೆ ಭಕ್ತಿ ಎಷ್ಟು ಹೆಚ್ಚಾಗಿ ನಾವು ಪೂಜೆ ಮಾಡ್ತೀವಿ ಅಲ್ವಾ, ಅಷ್ಟು ನಮ್ಮ ಜೀವನ ಬದಲಾಗುತ್ತೆ ತಾಯಿ.
ಹಾಂ ಹಾಂ ಗುರುಗಳೇ ಸರ್.
ಅದಕ್ಕೆ ನಾವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಬಿಡಿ.
ಹಾಂ ಹಾಂ
ಇನ್ನೂ ಒಂದು ವ್ರತವನ್ನು ಹೇಳ್ಕೊಡ್ತೀನಿ, ಆ ವ್ರತದಲ್ಲಿ ಪೂಜೆ ಮಾಡಿ ಇನ್ನೊಂದು ಸತಿ ಈ ಥರದಲ್ಲಿ ಹೋಗ್ಲೇಬೇಡಿ ತಾಯಿ, ಬೇಡ ನಮಗೆ ಇಂಥದ್ದು ಯಾವುದು ಬೇಡ ನಮಗೆ.
ಹಾಂ ಹಾಂ. ಇಲ್ಲ ಗುರುಗಳೇ, ಇಲ್ಲ ಗುರುಗಳೇ, ಬೇಡ ಬೇಡ. ಕಷ್ಟಪಟ್ಟು ನಾನು ದುಡಿತೀನಿ, ದೇವ್ರು ಕೊಡ್ತಾರೆ, ರಾಯರು ಕೊಡ್ತಾರೆ, ನಾನು ದುಡ್ಕೊಂತೀನಿ. ಅದು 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 ಬೇಡ, ಅದು ಬೇಡ, ಬೇಡ ಬೇಡ ಗುರುಗಳೇ.
ಹ್ಮ್ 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 ಯಾಕಂದ್ರೆ ಎಷ್ಟೋ ಜನಗಳು ದಾರಿ ತಪ್ಪಿಸೋರು ಇರ್ತಾರೆ ತಾಯಿ, ನೀವು ತಪ್ಪಬೇಡಿ.
ಹಾಂ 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 ಗುರುಗಳೇ.
ಓಕೆ ನಮ್ಮ ನೋಡಿ, ಹಿಂಗೆ ಎಲ್ಲ ಹೇಳಿ ಕರೆದು ಈ ತರ ಎಲ್ಲ ಮಾಡಿ ಎಷ್ಟು ಶ್ರಮದಿಂದ ನೀವು ದುಡ್ಡನ್ನು ಸಂಪಾದನೆ ಮಾಡಿರ್ತೀರ.
ಹಾಂ, ಓಕೆ. ಹಾಂ.
ಆ ದುಡ್ಡು ಹಿಂಗೆ ಹೋದಾಗ ಎಷ್ಟು ಮನಸ್ಸಿಗೆ ನೋವಾಗುತ್ತೆ.
ಹ್ಞೂ. ಅಯ್ಯೋ ನೋವು ಕಣ್ಣೀರು.
ನಿದ್ದೆ ಬರ್ಲಿಲ್ಲ ನಿಮ್ಗೆ ಅವತ್ತಿನ ದಿನದಲ್ಲಿ ಅಲ್ವಾ ತಾಯಿ?
ಇಲ್ಲ ಗುರುಗಳೇ, ಇಲ್ಲ ಗುರುಗಳೇ. ಈಗಲೂ ಅಂಗಡಿ ನಿಂತರೂ ಅದೇ ತಲೆ ತಿರುಗುತ್ತೆ, ಎಲ್ಲಿ ನಿಂತರೂ ಅದೇ ತಲೆ, ಅದೇ ಜ್ಞಾನ ಆಗ್ಬಿಡುತ್ತೆ. ಹೆಂಗೆ ಮೋಸ ಹೋಗ್ಬಿಟ್ಟೆ ನಾನು, ಹೆಂಗೆ ಮೋಸ ಹೋಗ್ಬಿಟ್ಟೆ, ಬಂದು ಬಂದು ಮತ್ತೆ ಹೋಗ್ಬಿಟ್ನಲ್ಲ ಅಂತ.
ಇರ್ಲಿ, ಚಿಂತಿಸಬೇಡಿ.
ಹಾಂ
ನಾ ಇನ್ನೂ ಒಂದು ವ್ರತವನ್ನು ತಿಳಿಸ್ಕೊಡ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹಾಂ ಹಾಂ
ನಾನು ಹೇಳ್ಕೊಟ್ಟಂಥ ವ್ರತದಿಂದ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗೇ ಆಗತ್ತೆ.
ಹಾಂ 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 ಗುರುಗಳೇ.
ನೀವು ಮನುಷ್ಯರ ಪಾದ ಹಿಡ್ದಿಲ್ಲ, ರಾಯರ ಪಾದ ಹಿಡಿದಿದ್ದೀರಾ.
ಹಾಂ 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 ಹಾಂ.
ಸಮಯ ಬಿಡು ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ರಾಯರ ಸನ್ನಿಧಾನಕ್ಕೆ ಹೋಗಿ ಬನ್ನಿ.
ಹೋಗಿ ಬಂದು ಗುರುಗಳೇ, ಈಗ ಹೋಗಿ ಬಂದು 15 ದಿನ ಆಯಿತು ಹೋಗಿ ಬಂದು. ಆರಾಧನೆ ನಾವು 4-5 ದಿನ ಇತ್ತು ಹೋಗಿ ಬಂದು.
ಹ್ಮ್ ಹ್ಮ್
ಹೋಗಿ ತುಂಗನ ನೀವು ಹೇಳಿದ ಹಂಗೆ ಮಾಡಿ ಪಾದ ಇದನ್ನು ಪತ್ರ ತಗೊಂಡು ಬರೆದಿದ್ದ ನದಿಗೆ ಬಿಡಕ್ಕೆ ಹೇಳಿದ್ರಿ.
ಹ್ಮ್
ನೀವು ಬಾಯಲ್ಲಿ ಹೆಂಗೆ ಹೇಳಿದ್ರಿ ಗುರುಗಳೇ, ಅದು ಏನು ಸತ್ಯ ಸತ್ಯ ನುಡಿತೀರಿ ಗುರುಗಳೇ. ನಿಜವಾಗ್ಲೂ ನೀವೇ ರಾಯರು ಗುರುಗಳೇ, ನನ್ನ ಪಾಲಿಗೆ ನಾನು ರಾಯರು.
ಅಯ್ಯೋ, ನಾವು ರಾಯರಲ್ಲ ತಾಯಿ, ನಾವು ರಾಯರಲ್ಲ ತಾಯಿ.
ನೀವೇ. ಹಾಂ, ಇಲ್ಲ ರಾಯರು.
ನಾವು ರಾಯರ ಸ್ಥಾನ ತುಂಬುವುದಕ್ಕೆ ಯಾರ ಕಡೆಯಿಂದನೂ ಸಾಧ್ಯವೇ ಇಲ್ಲ. ನಾನು ನಿಮ್ಮಾಗೆ ಮನುಷ್ಯ ಇಲ್ಲಿ.
ಹಾಂ ಹಾಂ, ನೀವು ಹೆಂಗೆ ಹೇಳಿದ್ರಿ ಅಂದ್ರೆ ಅವತ್ತು ನಾನು ಅಲ್ಲಿ ಸಿಕ್ಕಿದಾಗ ನಿಮಗೆ ಮಧ್ಯ ರಸ್ತೆಯಲ್ಲಿ, ನೀನು ಇದು ಬರೆದು 9 ವಾರ ಮುಗಿಯುತ್ತೆ ಕಣಮ್ಮ, ಆಮೇಲೆ ಒಂದು ವಾರದೊಳಗೆ ನೀನು ಮತ್ತೆ ನದಿ ಬಿಡು, ತುಂಗಾ ನದಿಗೆ ಬಿಡು, ಇನ್ನೂ ಒಳ್ಳೇದಾಗುತ್ತೆ ಅಂದ್ರಿ.
ಹ್ಮ್
ನಾನು ತುಂಗಾ ನದಿಗೆ ಹೋಗಿ ನನ್ನ ಮಗ ಬರೋಲ್ಲ, ನಾನು ಒಬ್ಬಳೇ ಹೋಗಕ್ಕೆ ನಂಗೆ ಗೊತ್ತಾಗಲ್ಲ ಹೆಂಗಪ್ಪ ಅಂದೆ. ಕರೆಕ್ಟಾಗಿ ನನ್ನ ಮಗ ಬಂದ, 9 ವಾರ ಮುಗೀತು. ಮತ್ತು 4 ದಿನ ಬಿಟ್ಟು ತಗೊಂಡೋಗಿ ಬಿಟ್ಟು ಬಂದೆ ಗುರುಗಳೇ ನಮ್ಮ ಮಗನ ಜೊತೆ.
ಹ್ಮ್
ತುಂಗಾ ನದಿಗೆ ಬಿಟ್ಟೆ. ನೀವು ಹೆಂಗೆ ಬಾಯಿ ಬಿಟ್ಟರೆ ಅದು ಹಂಗೆ ಬಿಟ್ಟಿದ್ದೀನಿ. ಮುಂದೆ ನೀವು ಹೆಂಗೆ ಬಾಯಿ ನುಡಿತೀರ ನಾನು ಹಂಗೆ ಮುಂದೆ ಹೋಗ್ತೀನಿ ಗುರುಗಳೇ.
ಹ್ಮ್ ಹ್ಮ್
ಅದೊಂದು ಪೂಜೆ ಹೇಳ್ಕೊಡಿ. ನನ್ನ ಮಗಂದು ಇನ್ನೊಂದು 6 ತಿಂಗಳು ಇದು ಇಂಜಿನಿಯರ್ ಮುಗೀತು, ಅವ್ನಿಗೆ ಒಳ್ಳೆ ಕಂಪ್ನಿ ಕೆಲ್ಸ ಸಿಗಬೇಕು. ನನ್ನ ಕೋರ್ಟ್ ಕೇಸೆಲ್ಲ ಗೆಲ್ಲಬೇಕು, ಮತ್ತೆ ನಾವು 4 ಇದ್ದಾವೆ, ಅವು 4 ಎಲ್ಲ ಗೆಲ್ಲಬೇಕು.
ಹ್ಮ್
ಒಂದು ಪೂಜೆ ಹೇಳ್ಕೊಡಿ ಗುರುಗಳೇ.
ಆಯ್ತು. ಇನ್ನೂ ಒಂದು ವ್ರತ ಹೇಳ್ತೀನಿ.
ಹಾಂ
ಆ ವ್ರತದಲ್ಲಿ ಹಂಗಾಗಿದೆ ತಾಯಿ ನೋಡಿ. ಅದಕ್ಕೆ ಕೋರ್ಟ್ ವಿಚಾರದಲ್ಲಿ 15 ಲಕ್ಷ ಕಟ್ಟು ಜಾಗದಲ್ಲಿ ಬರೀ 1 ಲಕ್ಷ ಕಟ್ಟಿದ್ದೇನೆಂದ್ರೆ ಅದೇ ಪವಾಡ.
ಹ್ಞೂ ಹಾಂ ಹಾಂ ಪವಾಡ.
ಹೌದು ಅಲ್ವಾ ತಾಯಿ? 15 ಲಕ್ಷ ನೀವು ಕಟ್ಟಲೇಬೇಕಾಗಿತ್ತು, ಬಟ್ ಕಟ್ಟಿರೋದು ನೀವು 1 ಲಕ್ಷ ಮಾತ್ರ ಕಟ್ಟಿದ್ದೀರಾ.
ಹಾಂ ಪವಾಡ. ಏನು ಮಾಡೋದು ಒಂದು. ಹಾಂ ಗುರುಗಳೇ, ಹಾಂ ಗುರುಗಳೇ.
ಅದಕ್ಕೆ ಇರ್ಲಿ, ನಾನು ಇನ್ನೊಂದು ವ್ರತವನ್ನು ತಿಳಿಸ್ಕೊಡ್ತೀನಿ. ಖಂಡಿತ ಒಳ್ಳೇದಾಗ್ಲಿ ತಾಯಿ.
ಹಾಂ ಹಾಂ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹಾಂ ಕಲ್ಪವೃಕ್ಷ
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಯರು.